ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ಕನ್ಯಾ ರಾಶಿಗೆ ಆಗಸ್ಟ್ ತಿಂಗಳು ಶುಭ ಲಾಭವನ್ನು ಕೊಡುವಂಥ ಸೂಚನೆ ಇರುತ್ತೆ. ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ನಿಮಗೆ ಧನ ಲಾಭ, ಇಷ್ಟಾರ್ಥ ಸಿದ್ಧಿ ಅಂತ ಯೋಗಗಳಿವೆ. ಗುರುವಿನ ವಿಶೇಷವಾದ ಅನುಗ್ರಹ, ಶುಕ್ರನ ಅನುಗ್ರಹ ಉತ್ತಮವಾಗಿರುವ ಕಾರಣ ಅನೇಕ ರೀತಿಯ ಶುಭ ಫಲಗಳು ಸಿದ್ಧಿಯಾಗಲಿವೆ. ಇನ್ನು ಈ ಹಣದ ಹೊಳೆ ಅಂತ ಬರ್ತಿದ್ದೇನೆ, ಅದರ ಜೊತೆಗೆ ರಾಹು ಕೇತುಗಳ ವಿಚಾರ ಎಚ್ಚರ. ಈ ತಿಂಗಳಲ್ಲಿ ಸ್ವಲ್ಪ ರಾಹು ಕೇತುಗಳ ಒಂದು ವೈಪರೀತ್ಯ ನಿಮಗೆ ಹೆಚ್ಚು ಕಾಡ್ಬೋದು. ಹಾಗಾಗಿ ಅದರ ಬಗ್ಗೆ ಸಹ ಎಚ್ಚರ ಅಂತ ಅಲ್ಲಿ ಒಂದು ಲೈನ್ ಬಂದಿದೆ. ಹಾಗಾಗಿ ಈ ಕನ್ಯಾ ರಾಶಿಯವರಿಗೆ ಹಣಕಾಸು ವಿಚಾರ, ನಿಮ್ಮ ವೈಯಕ್ತಿಕ ವಿಚಾರ, ಜೊತೆಗೆ ಆರೋಗ್ಯ ಅದರ ಬಗ್ಗೆ ಸ್ವಲ್ಪ ಕಾಳಜಿ ಬೇಕಾಗುತ್ತೆ. ಜೊತೆಗೆ ಯಾವುದೇ ರೀತಿಯ ಒಂದು ಇನ್ನಿತರ ಮೂರನೆಯ ವ್ಯಕ್ತಿಗಳ ಒಂದು ಹೇಳಿಕೆ ಮೇಲೆಗೆ ನೀವು ಏನಾದರೂ ಹಳ್ಳಕ್ಕೆ ಬೀಳುವಂತಹ ಸಾಧ್ಯತೆ, ಅಥವಾ ಮೂರನೆಯ ವ್ಯಕ್ತಿಗಳೊಂದು ನಿಮಗೆ ಕೆಟ್ಟದಾದ ಒಂದು ಸಜೆಷನ್ಗಳು, ಅಂದರೆ ಅವರು ಕೊಟ್ಟ ಸಜೆಷನ್ ನಿಮಗೆ ಒಳ್ಳೆಯದಕ್ಕೋ ಕೆಟ್ಟದಕ್ಕೋ ಅನ್ನೋದನ್ನು ತೂಗಿ ಮುಂದೆ ನೋಡಬೇಕಾಗತ್ತೆ. ಅಂಥ ಒಂದು ಮೂರನೇ ವ್ಯಕ್ತಿಗಳ ಮಾತಿನಿಂದ ನೀವು ಹಳ್ಳಿ ತಪ್ಪುವ ಅಥವಾ ದಾರಿ ತಪ್ಪುವ ಸಾಧ್ಯತೆಗಳು ಈ ತಿಂಗಳಿರುತ್ತೆ. ಹಾಗಾಗಿ ಆ ಬಗ್ಗೆ ನೀವು ತುಂಬ ಎಚ್ಚರದಿಂದ ಇರುವಂಥದ್ದು. ಈ ತಿಂಗಳಲ್ಲಿ ನಿಮಗೆ ಆರಂಭದಲ್ಲಿ ವಿಶೇಷವಾಗಿ 16ರವರೆಗೆ ರವಿಯ ಅನುಗ್ರಹ ಇರುತ್ತೆ. ಅಂದರೆ ಆರಂಭದಲ್ಲಿ ಅಷ್ಟೇನು ತೊಂದರೆಗಳಾಗುವುದಿಲ್ಲ. ಹಾಗೆ 17ರಿಂದ ನಿಮಗೆ ರವಿಯ ಅನುಗ್ರಹ ಅಲ್ಲಿ ಕಡಿಮೆ ಆಗುತ್ತೆ. ಆವಾಗಿಂದ ನಾನು ಆಗ ಹೇಳಿದಂತೆ ಕೆಲವೊಂದು ವಿಚಾರದಲ್ಲಿ ನೀವು ದಾರಿ ತಪ್ಪುವಂಥದ್ದು, ಅಥವಾ ನಿಮಗೆ ಯಾರಾದರೂ ಒಂದು ಕೆಟ್ಟ ಮಾರ್ಗದರ್ಶನ ಅಥವಾ ಒಂದು ರಾಂಗ್ ತಪ್ಪಾದ ದಾರಿಯನ್ನು ನಿಮಗೆ ತೋರಿಸುವಂಥ ಸಾಧ್ಯತೆಗಳಿರುತ್ತೆ. ಆ ಬಗ್ಗೆ ಈ ತಿಂಗಳಲ್ಲಿ ಅಂಥ ಒಂದು ಗಂಭೀರದ ಎಚ್ಚರಿಕೆ ಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಆಗಸ್ಟ್ 17ರಿಂದ 16ರವರೆಗೆ ರವಿಯ ಅನುಗ್ರಹ ಇರುವಾಗ ನಿಮಗೆ ಆತ್ಮಬಲ, ಧೈರ್ಯ, ಜೊತೆಗೆ ನಿಮ್ಮ ಮಾಡುವಂಥ ಕೆಲಸ ಮಾಡುವಂಥ ಎಲ್ಲ ಸ್ಥಾನಮಾನಗಳು ಅಥವಾ ಜಯ ಸಿಗುವಂಥದ್ದು ಅವೆಲ್ಲ ಉತ್ತಮವಾಗಿ ಇರುತ್ತೆ. ಇನ್ನು ರವಿಯ ಅನುಗ್ರಹ ಅಲ್ಲಿ 16ರವರೆಗೆ ಇರುವಂಥದ್ದು, ಆ ಬಳಿಕ ಇರುವಂಥದ್ದಿಲ್ಲ. ಚಂದ್ರನ ಬೆಂಬಲ ನಿಮಗೆ ಈ ತಿಂಗಳಲ್ಲಿ 18ರವರೆಗೆ ಇರುತ್ತೆ. ಹಾಗಾಗಿ ನೀವು ಹೆಚ್ಚೇನು ಆತಂಕ ಪಡಬೇಕಾಗಿಲ್ಲ. 18 ದಿನಾಂಕಗಳು ನಿಮಗೆ ಅಲ್ಲಿ ವಿಶೇಷವಾಗಿ ಚಂದ್ರನ ಬಲ ಇರುವಂಥ ದಿನಾಂಕಗಳು. ವಿಶೇಷವಾಗಿ ಈ ಸೂರ್ಯ ಚಂದ್ರರ ಅನುಗ್ರಹ ಯಾರಿಗೆ ಚೆನ್ನಾಗಿರುತ್ತೆ ಅಂಥವರಿಗೆ ಒಂದು ಹೆಚ್ಚಿನ ಶುಭಫಲಗಳ ನಿರೀಕ್ಷೆಯನ್ನು ಯಾವಾಗಲೂ ನಿರೀಕ್ಷೆ ಮಾಡ್ಬೋದು. ಆ ರೀತಿ ನಿಮಗೆ ಈ ತಿಂಗಳಲ್ಲಿ ಆರಂಭದಲ್ಲಿ ಅಲ್ಲಿ ಸೂರ್ಯನ ಬಲ ಒಂದು 16ರವರೆಗೆ ಇರುತ್ತೆ. ಇನ್ನು ಚಂದ್ರನ ವಿಶೇಷವಾದ ಬೆಂಬಲ ಮಧ್ಯೆ ಮಧ್ಯೆ ಕೆಲವೊಂದು ದಿನಗಳು ಇರುತ್ತಿಲ್ಲ, ಕೆಲವೊಂದು ದಿನಗಳು ಇರುತ್ತೆ. ಹಾಗೆ ಒಟ್ಟಾರೆ 18 ದಿನಗಳು ಚಂದ್ರನ ಬೆಂಬಲ ಸಿಗ್ತಾ ಇರುತ್ತೆ. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳು ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿರೋದಿಲ್ಲ. ಹಾಗಾಗಿ ಆ ವಿಚಾರವಾಗಿ ಕೆಲವೊಮ್ಮೆ ಇಂಥ ಮಿತ್ರ ರೂಪದ ಶತ್ರುಗಳಿಂದ ಅಥವಾ ಗುಪ್ತ ಶತ್ರುಗಳಿಂದ ಅಥವಾ ಹಿತಶತ್ರುಗಳಿಂದ, ಹಿತಶತ್ರುಗಳಂದರೆ ನಮ್ಮ ಜೊತೆಗೆ ಇರ್ತಾರೆ ಅಥವಾ ಆ ಕಡೆಯವರು ಮಿತ್ರರಾಗಿರೋದಿಲ್ಲ ಅಥವಾ ಶತ್ರುಗಳದ್ದು ತೋರಿಸ್ಕೊಳ್ಳೋದಿಲ್ಲ. ಆದರೆ ಅವರು ನಮಗೆ ಯಾವುದೇ ಒಂದು ನಮ್ಮ ಅಡ್ಡಗಾಲಿಡುವಂಥದ್ದು, ನಮ್ಮ ಒಂದು ಉನ್ನತಿಗೆ ತೊಂದರೆ ಮಾಡುವಂಥದ್ದು, ಅಥವಾ ನಮ್ಮ ಏಳಿಗೆಯನ್ನು ಸಹಿಸದೆ ಅದಕ್ಕೆ ಏನಾದರೂ ತೊಂದರೆಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡೋದು, ಅಥವಾ ನಮಗೇನೆ ನಮ್ಮೊಟ್ಟಿಗೆ ಇದ್ದು ನಮಗೇನಾದರೂ ರಾಂಗ್ ಐಡಿಯಾ, ರಾಂಗ್ ಸಜೆಷನ್, ತಪ್ಪಾದ ದಾರಿಯನ್ನು ತೋರಿಸುವಂಥದ್ದು ಇವೆಲ್ಲ ಮಾಡ್ತಾರೆ. ಹಾಗಾಗಿ ಆ ಮಂಗಳನ ವೈಪರೀತ್ಯ ನಿಮಗೆ ಕಾಡುತ್ತೆ. ಜೊತೆಗೆ ತಿಂಗಳ 17ರಿಂದ ಒಂದು ಸೂರ್ಯನ ವೈಪರೀತ್ಯ ನಿಮಗೆ ಸ್ವಲ್ಪ ತೊಂದರೆ ಕೊಡುತ್ತೆ.
ಅಲ್ಲದೆ ನಿಮಗೆ ಈಗ ಗುರುಬಲ ಇದ್ದರೂ ಅಲ್ಲಿ ರಾಹು ಕೇತುಗಳು ತುಂಬ ಒಂದು ಗಂಭೀರವಾದ ಸಮಸ್ಯೆಯನ್ನು ನಿಮಗೆ ತಂದು ಒಡ್ಬೋದು. ಹಾಗಾಗಿ ಅವರೆಲ್ಲ ಒಂದು ತೊಂದರೆ ಕೊಡುವಂಥ ಸ್ಥಾನದಲ್ಲಿರೋ ಕಾರಣ ನೀವು ಮಾತು, ನಡವಳಿಕೆ ಮತ್ತು ಆರೋಗ್ಯದ ಬಗ್ಗೆ ಆಗಸ್ಟ್ ತಿಂಗಳಲ್ಲಿ ತುಂಬ ಎಚ್ಚರಿಕೆ ಬೇಕಾಗುತ್ತೆ. ಮಾತು ನಡವಳಿಕೆ ಅಂದರೆ ನೀವು ಯಾರ ಜೊತೆಗೆ ಮಾತಾಡಿದರೆ ಅಂಥ ವ್ಯಕ್ತಿಗಳು ನಿಮಗೆ ಕೊಡುವಂಥ ಒಂದು ಸಜೆಷನ್ಗಳು, ಐಡಿಯಾಗಳು ಅಥವಾ ನಿಮಗೆ ಕೊಡುವಂಥ ಮಾರ್ಗದರ್ಶನಗಳು ಅದು ಸರಿಯಾಗಿದೆ ತಪ್ಪಾಗಿದೆ ಅನ್ನೋ ಎರಡೆರಡು ಬಾರಿ ಯೋಚನೆ ಮಾಡಬೇಕು. ಜೊತೆಗೆ ನಿಮಗೆ ಅಷ್ಟೊಂದು ಅದರ ಮೇಲೆ ಒಂದು ಸಂಶಯ, ಅನುಮಾನ ಇದ್ದಾಗ ನೀವು ಅನುಭವಿಗಳ ಜೊತೆಗೆ ಅಥವಾ ನಿಮ್ಮ ಇನ್ನಿತರರ ಬಂಧುಗಳ ಜೊತೆ, ಮಿತ್ರರ ಜೊತೆ, ಆಪ್ತರ ಜೊತೆ ಅದನ್ನು ಹಂಚಿಕೊಂಡು ನೀವು ಆ ಕಾರ್ಯಚಟುವಟಿಕೆ ಇಳಬೇಕು. ಉದಾಹರಣೆಗೆ ನಿಮ್ಮ ಮನೆಯಲ್ಲೇ ಇರ್ತಾರೆ. ಈಗ ನಿಮಗೆ ಯಾರಿಗಾದರೂ ಒಬ್ಬರಿಗೆ ಒಂದು ದುಡಿಯುವಂಥ ವ್ಯಕ್ತಿಗಳಿಗೆ ಯಾರೋ ನಿಮ್ಮ ಸಹೋದ್ಯೋಗಿ ಏನೋ ಒಂದು ಸಜೆಷನ್ ಕೊಟ್ಟಿದ್ದಾನೆ ಅಥವಾ ಏನೋ ಒಂದು ಇದು ಮಾಡಲಿಕ್ಕೆ, ಇನ್ವೆಸ್ಟ್ ಮಾಡಲಿಕ್ಕೆ, ಹೂಡಿಕೆ ಮಾಡಲಿಕ್ಕೆ ಒಂದು ಸಜೆಷನ್ ಕೊಟ್ಟಿದ್ದಾನೆ. ಆವಾಗ ನೀವು ಅವರಿಂದ ಅದನ್ನು ಇಂಪ್ಲಿಮೆಂಟ್ ತಕ್ಷಣವೇ ಮಾಡುವ ಮೊದಲು ಅದನ್ನು ನೀವು ಅಂತಹ ಒಂದು ಯಾರಾದರೂ ಇನ್ವೆಸ್ಟ್ಮೆಂಟ್ ಬಗ್ಗೆ ಗೊತ್ತಿರೋರಾಗಲಿ ಅಥವಾ ನಿಮ್ಮ ಇತರ ಮಿತ್ರರ ಬಗ್ಗೆ ಆಗಲಿ ಅಥವಾ ಮನೆಯಲ್ಲಿರುವಂಥ ನಿಮ್ಮ ತಂದೆ ತಾಯಿನೋ ಇನ್ನಿತರ ಯಾರೋ ಅನುಭವಿಗಳ ಜೊತೆಗೂ ಚರ್ಚೆ ಮಾಡಿ ಆ ನಿರ್ಧಾರವನ್ನು ನೀವು ತೆಗೆದುಕೊಳ್ಬೇಕು. ಹಾಗಾಗಿ ಅಲ್ಲಿ ನೀವು ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳೋ ಈ ತಿಂಗಳ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ರಾಹು ಕೇತುಗಳ ಥರ ನಿಮಗೆ ಯಾರಾದರೂ ಒಕ್ಕರಿಸುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಮಂಗಳನ ಒಂದು ವೈಪರೀತ್ಯದಿಂದ ನಿಮ್ಮ ಮೇಲೆ ಏನಾದರೂ ಆಪಾದನೆಗಳು, ಆರೋಪಗಳು ಬರುವಂಥದ್ದು, ಜೊತೆಗೆ ಹಣಕಾಸಿನ ವಿಚಾರ, ಆಸ್ತಿ ವಿಚಾರ, ಭೂಮಿ ವಿಚಾರದಲ್ಲಿ ಕಲಹಗಳು, ಒಡ ಹುಟ್ಟಿದವರ ಜೊತೆಗೆ, ಸಹೋದರರ ಜೊತೆಗೆ ಅಥವಾ ಸಹೋದರ ಸಹೋದರರಲ್ಲಿ ಈ ಹಣಕಾಸು ಅಥವಾ ಆಸ್ತಿಯ ವಿಚಾರವಾಗಿ ಏನಾದರೂ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆಯೂ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಇನ್ನು ಅಲ್ಲಿ ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿದ್ದಾನೆ. ಆದರೂ ಅಲ್ಲಿ ಒಂದು ವಿಚಾರ ಬರುತ್ತೆ, ಆತ ನಿಮಗೆ ಅಲ್ಲಿ 12 ಮತ್ತು 1ರ ಸ್ಥಾನದಲ್ಲಿ ಆರಂಭದಲ್ಲಿ 23ರವರೆಗೆ ನಿಮಗೆ ನಷ್ಟಭಾವ, ಆಮೇಲೆ ನಿಮ್ಮ ಜನ್ಮರಾಶಿಗೆ 24ರಿಂದ ನಿಮ್ಮ ಜನ್ಮರಾಶಿಗೆ ಬರ್ತಾನೆ. ಎರಡೂ ಸ್ಥಾನಗಳಲ್ಲಿ ನಿಮಗೆ ಏನು ಬುದ್ಧಿ ಬರುತ್ತೆ ಅಂದರೆ ನಿಮ್ಮಲ್ಲಿರುವಂಥ ಹಣವನ್ನು ದುಂದುವೆಚ್ಚ ಮಾಡುವಂಥದ್ದು, ದುರುಪಯೋಗ ಮಾಡುವಂಥದ್ದು, ಆಡಂಬರಕ್ಕೆ ಖರ್ಚು ಮಾಡುವಂಥದ್ದು, ಶೋ ಆಫ್ಗಳಿಗೆ ಖರ್ಚು ಮಾಡುವಂಥದ್ದು, ಅಥವಾ ನಿಮ್ಮ ಒಂದು ಮಿತಿ ಮೀರಿ ಅಲ್ಲಿ ಇನ್ನೊಬ್ಬರಿಗೆ ತೋರ್ಪಡಿಕೆಗೋಸ್ಕರ ನೀವು ಯಾವುದೇ ಒಂದು ಲಕ್ಸುರಿ ವಸ್ತುವನ್ನು, ಅದು ತುಂಬ ಒಂದು ಕಾಸ್ಟ್ಲಿ ಆದ ವಸ್ತುವನ್ನು ಅದನ್ನೆಲ್ಲ ಖರೀದಿ ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಹಾಗಾಗಿ ಅಲ್ಲಿ ದುಂದು ವೆಚ್ಚ, ದುರುಪಯೋಗ, ಆಡಂಬರ ಪ್ರದರ್ಶನ ಮಾಡುವಂಥದ್ದನ್ನು ಸ್ವಲ್ಪ ನಿಮ್ಮ ನಿಮ್ಮ ಮಿತಿ ನೋಡಿಕೊಳ್ಳಿ. ನಿಮ್ಮ ಇತಿ ಮಿತಿ ನೋಡಿಕೊಂಡು ಆ ಹಣದ ಖರ್ಚನ್ನು ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಹಣಕಾಸಿಗೆ ಏನೂ ಕೊರತೆ ಇರೋದಿಲ್ಲ, ಹಣಕಾಸು ಬರ್ತಾ ಇರುತ್ತೆ. ಜೊತೆಗೆ ಗುರುಬಲ, ಶುಕ್ರಬಲ ಬಲ ಎಲ್ಲ ಉತ್ತಮ ಇರೋ ಕಾರಣ ಅಂಥದ್ದನ್ನು ಹಣಕಾಸು ಬರುತ್ತದೇನು ತೊಂದರೆ ಆಗೋದಿಲ್ಲ. ಆದರೆ ಬಂದ ಹಣವನ್ನು ನೀವು ಸದುಪಯೋಗ ಪಡಿಸುತ್ತಾ ಗಮನಿಸ್ಕೋಬೇಕು. ಜೊತೆಗೆ ಯಾವುದೇ ರೀತಿಯ ದುಂದು ವೆಚ್ಚಕ್ಕೆ, ದುರುಪಯೋಗಕ್ಕೆ ಅಥವಾ ನಷ್ಟಗಳಿಗೆ ಗುರಿಯಾಗದಂತೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ನಿಮಗೆ ವಹಿಸಬೇಕಾಗತ್ತೆ. ಇನ್ನು ಆರೋಗ್ಯದ ವಿಚಾರ ಗಮನಿಸಿದಾಗ ಆರೋಗ್ಯದಲ್ಲಿ ನಾನು ಆಗಲೇ ಹೇಳಿದಂತೆ ಅಲ್ಲಿ ಆರಂಭದಲ್ಲಿ ಪರವಾಗಿಲ್ಲ, ಸುಮಾರು 16ರವರೆಗೆ ನಿಮಗೆ ಅಲ್ಲಿ ಸೂರ್ಯನ ಅನುಗ್ರಹ, ಚಂದ್ರ ಅನುಗ್ರಹ ಎಲ್ಲ ಉತ್ತಮವಾಗಿ ಕೆಲಸ ಮಾಡುತ್ತೆ. 16ರ ಬಳಿಕ ಯಾವಾಗ ರವಿಯ ಒಂದು ಸಂಕ್ರಮಣ ಅಲ್ಲಿ 17ರಿಂದ ಆಗುತ್ತೆ ಸಿಂಹ ರಾಶಿಗೆ, ಆವಾಗಿಂದ ನಮಗೆ ಸ್ವಲ್ಪ ಆರೋಗ್ಯದಲ್ಲಿ ಸಹ ಎಚ್ಚರಬೇಕು. ಯಾರಿಗೆ ಈಗಾಗಲೇ ಇರುವಂಥ ಅನಾರೋಗ್ಯ ಸಮಸ್ಯೆ ಇರ್ಬೋದು, BP ಶುಗರು ಅಥವಾ ಒಬೆಸಿಟಿನೋ ಅಸ್ತಮನೋ ಯಾವುದಿರ್ಬೋದು, ಅದು ಈ 17ರ ಬಳಿಕ ಸ್ವಲ್ಪ ಹೆಚ್ಚು ಆರೋಗ್ಯದ ತೊಂದರೆಗಳು ಕೊಡ್ಬೋದು. ನಿಮ್ಮದೇ ತಪ್ಪಿನಿಂದ ಅಥವಾ ಆಹಾರ ದೋಷದಿಂದ ಅಥವಾ ರಾಂಗ್ ಫುಡ್, ರಾಂಗ್ ಡಯಟ್ನಿಂದ ರಾಂಗ್ ಲೈಫ್ ಸ್ಟೈಲ್ನಿಂದ ಇವೆಲ್ಲವೂ ಸ್ವಲ್ಪ ನಿಮ್ಮ ಅನಾರೋಗ್ಯ ಸಮಸ್ಯೆ ಉಲ್ಬಣ ಆಗ್ಬೋದು. ಆ ಬಗ್ಗೆ ಸ್ವಲ್ಪ ಖಂಡಿತ ಮುನ್ನೆಚ್ಚರಿಕೆ ಬೇಕಾಗುತ್ತೆ ಕನ್ಯಾ ರಾಶಿಯವರಿಗೆ. ಇವೆಲ್ಲವನ್ನ ನೀವು ಚೆನ್ನಾಗಿ ಗಮನಿಸಿಕೊಂಡ್ರೆ ಆಗಸ್ಟ್ ತಿಂಗಳಲ್ಲಿ ಇನ್ನಿತರ ಏನೂ ತುಂಬ ನೀವು ಚಿಂತೆ ಆತಂಕ ಪಡೋದಿಲ್ಲ. ನೀವು ಸ್ವಯಂ ನಿರ್ಧಾರದ ಮೊದಲು ಸ್ವಲ್ಪ ಮುಂದೆ ಸ್ವಲ್ಪ ಎಚ್ಚರಿಕೆ ಗಮನಿಸಬೇಕು. ಆತುರದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಬೇಡಿ. ಅದರಲ್ಲೂ ವಿಶೇಷವಾಗಿ ಹಣಕಾಸು ಹೂಡುವಿಕೆ ಮಾಡುವಂಥದ್ದು ಅಥವಾ ಇನ್ನಿತರ ಪ್ರಮುಖವಾದ ಆಸ್ತಿ ಭೂಮಿ ವಿಚಾರ ನಿರ್ಧಾರಗಳಿದ್ದರೆ ಅದನ್ನು ಉತ್ತಮ ವ್ಯಕ್ತಿಗಳ ಜೊತೆಗೆ ಸಮಾಲೋಚನೆ ಮಾಡಿ ಅವರ ಅಭಿಪ್ರಾಯ ಪಡೆದು ಮುಂದುವರಬೇಕಾಗುತ್ತೆ. ಇಲ್ಲಾಂದರೆ ನೀವು ಅದರಲ್ಲಿ ಕಷ್ಟವನ್ನು, ನಷ್ಟವನ್ನು, ಜೊತೆಗೆ ಅವಮಾನವನ್ನು ಸಹ ಅನುಭವಿಸಬೇಕಂತ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕಾದ ಕನ್ಯಾ ರಾಶಿಯವರು. ಇವೆಲ್ಲವೂ ಸಂಕ್ಷಿಪ್ತವಾದ ಒಂದು ಆಗಸ್ಟ್ ತಿಂಗಳ ಮುನ್ನೋಟವನ್ನು ಹೇಳಿದಾಗಿದೆ. ಇನ್ನು ಚಂದ್ರನ ಬೆಂಬಲ ಇರುವಂಥ ಒಂದು ಅನುಕೂಲವಾದ ದಿನಾಂಕಗಳು, ಯಾವ ದಿನಾಂಕ ಸ್ವಲ್ಪ ಶುಭ ಇದೆ, ಯಾವ ದಿನಾಂಕ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಅನ್ನೋ ಡೇಟ್ಗಳಿಗೆ ಅನ್ವಯಿಸುವ ಗಮನಿಸೋಣ. ಚಂದ್ರನ ಬೆಂಬಲ ಇರುವಂಥ ವಿಚಾರ ನೋಡಿದಾಗ ಆಗಸ್ಟ್ 1, 2, ಆಗಸ್ಟ್ 1, 2 ನಿಮಗೆ ಉತ್ತಮವಾದ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿಯಾಗುವಂಥದ್ದು, ಅನೇಕ ರೀತಿಯ ಶುಭ ಸಮಾಚಾರಗಳು ಕೇಳುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ ವೃದ್ಧಿಯಾಗುತ್ತೆ. ಜೊತೆಗೆ ನೀವು ದೀರ್ಘಕಾಲದಿಂದ ಕಂಡಂತಹ ಕನಸುಗಳು ನನಸಾಗುವಂಥ ಯೋಗ ಈ ಆಗಸ್ಟ್ 1, 2ರಲ್ಲಿ ಬರಲಿವೆ. ಹಾಗಾಗಿ ಈ 1, 2 ದಿನಾಂಕವನ್ನು ನಿಮ್ಮ ಯಾವುದೇ ಪ್ರಮುಖ ಕೆಲಸ ಕಾರ್ಯಗಳಿಗೆ ಬಳಸ್ಕೋಬೋದು. ಯಾವುದೇ ಭೇಟಿ, ಒಪ್ಪಂದ ಸಹಿ ಮಾಡೋದು, ಅದು ಯಾವ್ದಾದ್ರು ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ಳೋದು, ಅಂತಹ ವಿಚಾರಗಳಿಗೆ 1, 2 ನೀವು ಬಳಸ್ಕೊಳ್ಬೋದು. ಬಹಳ ಉತ್ತಮ ಫಲ ಇರುತ್ತೆ. ಇನ್ನು ಆ ಬಳಿಕ 3, 4, 5 ಈ 3 ದಿನಗಳು ಉತ್ತಮವಿದೆ. ಹಾಗಾಗಿ ಆರಂಭದ 5 ದಿನಗಳು ನೋಡಿ, 1ರಿಂದ ನಿಮ್ಗೆ 5ರವರೆಗೆ ಉತ್ತಮ ದಿನ ಅಂತ ನೀವು ಗಮನದಲ್ಲಿಟ್ಕೊಳ್ಳಿ. ಅದೇ ರೀತಿ 3, 4, 5ರಲ್ಲಿ ಸಹ ನಿಮಗೆ ಲಾಭ ಸ್ಥಾನದಲ್ಲಿ ಚಂದ್ರನು ಬರ್ತಾ ಇದ್ದಾನೆ. ಆವಾಗ ಶುಭ ಲಾಭಗಳಾಗುತ್ತವೆ, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಬಂಧು ಮಿತ್ರರಿಂದ ನಿಮಗೆ ಉತ್ತಮವಾದ ಕೊಡುಗೆಗಳು ಬರ್ಬೋದು. ಬಂಧು ಮಿತ್ರರಿಗೆ ಬಾಂಧವ್ಯ ಬೆಳೆಯುವಂಥ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಕೆಲವೊಬ್ಬರಿಗೆ ಪ್ರವಾಸ ಯಾತ್ರೆ ಹೊರಡುವಂಥ ಅವಕಾಶಗಳು, ದೂರದ ಬಂಧುಗಳಿಂದ ಶುಭ ಸಮಾಚಾರಗಳು ಬರುವಂಥದ್ದು, ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ, ಯುವಕರಿಗೆ ಅನೇಕ ಅವಕಾಶಗಳು ಬರ್ಬೋದು. ಜೊತೆಗೆ ಅಂದುಕೊಂಡಂಥ ಒಂದು ನೀವು ಈ ಶಿಕ್ಷಣ ಸಂಸ್ಥೆಯಲ್ಲಿ ಸೀಟು ಸಿಗೋದಾಗಲಿ, ಅಡ್ಮಿಷನ್ ಸಿಗೋದಾಗಲಿ, ಉನ್ನತ ಶಿಕ್ಷಣಕ್ಕೆ ಅವಕಾಶಗಳು ಸಿಗುವಂಥದ್ದು ಮುಂತಾದ ಹಲವಾರು ಶುಭ ಫಲಗಳು ಈ ದಿನ ಈ 3, 4, 5ರಲ್ಲಿ ಕನ್ಯಾ ರಾಶಿಯವರಿಗೆ ಕಂಡು ಬರಲಿದೆ. ಆ ಬಳಿಕ 6, 7 ಅಷ್ಟು ಉತ್ತಮ ಇಲ್ಲ. 6, 7ರಲ್ಲಿ ಈ ದಿನ ಸ್ವಲ್ಪ ನಿಮಗೆ ಕಷ್ಟ ನಷ್ಟಗಳು ಬರುವಂಥದ್ದು, ಹಣಕಾಸಿನ ಮುಗ್ಗಟ್ಟು ಎದುರಾಗ್ಬೋದು. ನಿಮ್ಮಲ್ಲಿರುವಂಥ ಹಣವನ್ನು ನೀವು ಯಾವುದೇ ಒಂದು ಕಾರಣಕ್ಕೆ ಅದನ್ನು ಖರ್ಚು ಮಾಡುವಂಥ ಪ್ರಮೇಯಗಳು ಬರುವಂಥದ್ದು. ಅದೇ ರೀತಿ ನಿಮಗೆ ಏನಾದ್ರು ಬೇಜಾರಾಗುವಂಥ ದುಃಖದ ಒಂದು ವಾರ್ತೆಗಳು ಈ ದಿನ ಕಿವಿಗೆ ಬೀಳುವಂಥ ಸಾಧ್ಯತೆ ಇರುತ್ತೆ. ಬಂಧುಗಳ ಜೊತೆಗೆ, ಬಾಂಧವರ ಜೊತೆಗೆ ಏನಾದರೂ ಮಾತಿನ ಚಕಮಕಿ ಸಹ ಬರುವಂಥ ಸಾಧ್ಯತೆ ಇರುತ್ತೆ. 6, 7ರಲ್ಲಿ ಇಂತಹ ವಿಚಾರವಾಗಿ ಆರೋಗ್ಯ, ಹಣಕಾಸು ಮತ್ತು ಮಾತಿನ ಬಗ್ಗೆ ಸಹ ಸ್ವಲ್ಪ ಎಚ್ಚರ ಹೆಜ್ಜೆ ಬೇಕಾಗುತ್ತೆ 6, 7ರಲ್ಲಿ. ಆ ಬಳಿಕ 8, 9, 10 ಈ 3 ದಿನಗಳು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಆ ಸಾಮಾನ್ಯ ದಿನಗಳಲ್ಲಿ ನಿಮಗೆ ಈ ಹಣಕಾಸು, ಆರೋಗ್ಯ ಇತ್ಯಾದಿ ಉತ್ತಮ ಇರುತ್ತೆ. ಯಾವುದೇ ರೀತಿಯ ಕೊರತೆಗಳು ಇರುವುದಿಲ್ಲ. ವಿಶೇಷವಾಗಿ ಉತ್ತಮವಾದ ಭೋಜನವನ್ನು ಸವಿಯುವಂಥ ಅವಕಾಶ ನಿಮಗೆ ಬರ್ಬೋದು. ಯಾವುದೇ ಸಮಾರಂಭಗಳಲ್ಲೋ, ಯಾವುದೇ ಸಹ ವಿಚಾರ ಇನ್ನಿತರವಾದ ದೇವಾಲಯಗಳಲ್ಲೋ ಮುಂತಾದ ಉತ್ತಮವಾದ ಪ್ರಸಾದವನ್ನು, ಉತ್ತಮವಾದ ಆಹಾರವನ್ನು ಸವಿಯುವಂಥ ಅವಕಾಶ, ಜೊತೆಗೆ ಮಿತ್ರರನ್ನು, ಬಂಧುಗಳಿಂದ ನಾವು ಭೇಟಿಯಾಗುವಂಥ ಅವಕಾಶ, ದೂರದ ಬಂಧುಗಳಿಂದ ಏನಾದರೂ ನಿಮಗೆ ಶುಭ ಸಮಾಚಾರಗಳು ಕೇಳುವಂಥದ್ದು. ಹಾಗಾಗಿ ಈ ದಿನ 8, 9, 10 ನಿಮಗೆ ಎಲ್ಲವೂ ನಾರ್ಮಲ್ ಆಗಿರ್ತದೆ. ಹಣಕಾಸು, ಆರೋಗ್ಯ ಜೊತೆಗೆ ಮನಸ್ಸಿನ ವಿಚಾರ ಜೊತೆಗೆ ಯಾವುದಾದ್ರೂ ಶುಭ ಸುದ್ದಿಗಳನ್ನು, ಶುಭ ಸಮಾರಂಭಗಳಲ್ಲಿ ನೀವು ಭಾಗಿಯಾಗುವಂಥ ಅವಕಾಶಗಳು 8, 9ರಲ್ಲಿ 10ರಲ್ಲಿ ಬರಲಿದೆ. ಆ ಬಳಿಕ 11, 12 ಅಷ್ಟೇನು ಉತ್ತಮ ಇಲ್ಲ. 11, 12ರಲ್ಲಿ ಕಷ್ಟ ನಷ್ಟಗಳ ಸೂಚನೆ, ಅನಾರೋಗ್ಯದ ಸೂಚನೆಗಳು ಕಂಡುಬರ್ತವೆ. ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟದಾಗಲಿ ಅಥವಾ ತಲೆಯ ಭಾಗದ ಯಾವುದಾದ್ರು ನೋವುಗಳಾಗಲಿ ಈ ದಿನ ಕಂಡು ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಆರೋಗ್ಯದ ಕಾಳಜಿ, ಜೊತೆಗೆ ಹಣಕಾಸಿನ ಕಷ್ಟ ನಷ್ಟಗಳಾಗ್ಬೋದು. ಯಾವುದೇ ರೀತಿಯ ಪೇಮೆಂಟು, ಹೂಡುವಿಕೆ ಇತ್ಯಾದಿಗಳಲ್ಲಿ ಮುನ್ನೆಚ್ಚರಿಕೆ ಬೇಕು. ಆತುರ ನಿರ್ಧಾರ ಬೇಡ 11, 12ರಲ್ಲಿ. 13, 14 ಗಮನಿಸಿದಾಗ 13, 14ರಲ್ಲಿ ಆಗಸ್ಟ್ 13, 14 ನಿಮಗೆ ವಿಶೇಷವಾದ ಶುಭಫಲ ಇದೆ. ಲಾಭ ಹೆಚ್ಚಳ, ಮನಸ್ಸಿಗೆ ಆನಂದ ಕೊಡುವಂತಹ ಘಟನೆಗಳು ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ, ಕೈಗಾರಿಕೆ ನಡೆಸೋರಿಗೆ, ಕೃಷಿ ಚಟುವಟಿಕೆ ಮಾಡೋರಿಗೆ ಮುಂತಾದ ಹಲವಾರು ರಂಗದಲ್ಲಿರುವಂಥ ಉದ್ಯಮಿಗಳಿಗೆ ಸಹ ಭಾಳಷ್ಟು ಉತ್ತಮ ಫಲಗಳಿವೆ. ಸ್ವಯಂ ಉದ್ಯೋಗ ಮಾಡೋರು ಅಥವಾ ಇನ್ನಿತರ ನೌಕರಿ ಮಾಡುವಂಥವ್ರಿಗೆ ಸಹ ಅವರ ಉದ್ಯೋಗದಲ್ಲಿ ಪ್ರಗತಿದಾಯಕ ಲಕ್ಷಣ, ಬಹಳ ಕಾಲದ ನಿರೀಕ್ಷಿತವಾದಂಥ ಇನ್ಕ್ರಿಮೆಂಟು, ಪ್ರಮೋಷನ್ ಎಲ್ಲ ಈಗ ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು 13, 14ರಲ್ಲಿ ನೀವು ನಿರೀಕ್ಷೆ ಮಾಡ್ಬೋದು ಕನ್ಯಾ ರಾಶಿಯವರು. ಆ ಬಳಿಕ 15, 16, 17 3 ದಿನಗಳು ಮುನ್ನೆಚ್ಚರಿಕೆ ಬೇಕಾದ ದಿನ. 3 ದಿನಗಳಲ್ಲಿ ನಿಮಗೆ ಎಲ್ಲ ಕಡೆಯೂ ವೈರತ್ವ ಬರುತ್ತೆ, ಎಲ್ಲ ಕಡೆ ನಿಮ್ಮ ಜೊತೆಗೆ ಜಗಳ, ಕಲಹದ ವಾತಾವರಣ ಬರುತ್ತೆ. ಮನೆಯಲ್ಲೂ ಕಲಹದ ವಾತಾವರಣ ಬರುತ್ತೆ, ಬಂಧುಗಳ ಜೊತೆಯೂ ಕಲಹ ಬರ್ಬೋದು, ಅಥವಾ ಸಹೋದ್ಯೋಗಿ ಅಂದರೆ ಕೊಲೀಗ್ಸ್ಗಳ ಜೊತೆಗೂ ಕಲಹ ಬರ್ಬೋದು, ಅಥವಾ ಮೇಲಾಧಿಕಾರಿಗಳ ಜೊತೆಯೂ ವಾಗ್ವಾದ ಬರ್ಬೋದು. ಹಾಗಾಗಿ ಎಲ್ಲೆಲ್ಲೂ ನಿಮಗೆ ನಿಮ್ಮ ವಿರುದ್ಧವಾದ ಕಲಹದ ಒಂದು ವಾತಾವರಣ ಬರುತ್ತೆ, ಮಾತಿನ ಚಕಮಕಿ ಬರುತ್ತೆ. ಜೊತೆಗೆ ಮನಸ್ಸಲ್ಲಿ ಚಿಂತೆ, ಭಯಗಳು ಸ್ವಲ್ಪ ಹೆಚ್ಚಾಗುತ್ತೆ. ಚಿಂತೆ, ಭಯ ಈ 3 ದಿನಗಳಲ್ಲಿ 15, 16, 17 ಸ್ವಲ್ಪ ಚಿಂತೆ, ಭಯ, ಆತಂಕ ಹೆಚ್ಚಾಗಿ ಆ ಒಂದು ಭಯ ಮತ್ತು ಆತಂಕದಿಂದ ನೀವು ಇನ್ನಿತರ ಜೊತೆಗೆ ಕಲಹ ಮಾಡುವಂಥ ಮೂಡು ನಿಮ್ಮಲ್ಲಿ ಬರುತ್ತೆ. ಅದನ್ನು ಹಾಗಾಗಿ ನೀವು ಮನೋನಿಯಂತ್ರಣ ಮತ್ತು ಮಾತನ್ನು ನಿಯಂತ್ರಣ ಮಾಡಬೇಕು 15, 16, 17ರಲ್ಲಿ. ಇನ್ನು 18, 19 ವಿಚಾರ ಗಮನಿಸಿದಾಗ 18, 19 ಸಾಮಾನ್ಯ ದಿನ ಒಂದು ಕಂಡುಬರುತ್ತೆ. ಈ ದಿನ ನಿಮಗೆ ವಿಶೇಷವಾಗಿ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಮುನ್ನೆಚ್ಚರಿಕೆ ಬೇಕು. ಯಾವುದೇ ರೀತಿಯ ಕಾನೂನು ಭಂಗಿಸುವಂಥದ್ದು, ಕಾನೂನು ಉಲ್ಲಂಘಿಸುವಂಥ ಕೆಲಸಗಳಿಗೆ ಕೈ ಹಾಕಿದ್ರೆ ಅಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು ಅಥವಾ ನಿಮ್ಮ ಮೇಲೆ ದಂಡನೆ, ಕಾನೂನು ಕ್ರಮ, ಬಂಧನ ಇತ್ಯಾದಿಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಅಲ್ಲದೆ ನಿಮಗೆ ಕಿರಿಯರ ಜೊತೆಗೆ ಮಾತಿನ ಚಕಮಕಿಗಳು ಈ ದಿನ ಜಾಸ್ತಿ ಆಗುವಂಥದ್ದು. ಹಾಗಾಗಿ ಈ ದಿನ ಕಿರಿಯರ ಜೊತೆಗೂ ಅಥವಾ ಹಿರಿಯರ ಜೊತೆಗೂ ಸ್ವಲ್ಪ ಮಾತಿನ ಬಗ್ಗೆ ಎಚ್ಚರ ಗಮನಿಸಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ ಈ ದಿನ ತೆಗೆದುಕೊಳ್ಬಾರ್ದು 18, 19ರಲ್ಲಿ. ಆ ಬಳಿಕ 20, 21 ಗಮನಿಸಿದಾಗ ಉತ್ತಮ ದಿನವನ್ನು ಕಂಡುಬರುತ್ತೆ. 20, 29ರಲ್ಲಿ ಲಾಭ, ಸುಖ, ಜಯ, ಯಶಸ್ಸನ್ನು ಕಂಡುಬಂದಿದೆ. ಹಾಗಾಗಿ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ, ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಮುನ್ನಡೆ ಇದೆ. ಹಣಕಾಸಿನ ಹರಿವು ಉತ್ತಮ ಇದೆ. ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಬಹುಮಾನ ಇತ್ಯಾದಿಗಳೆಲ್ಲ ಸಿಗುವಂಥ ಯೋಗ 20, 21ರಲ್ಲಿದೆ. ಆ ಬಳಿಕ 22, 23 ಗಮನಿಸಿದಾಗ ಆ ದಿನ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ವಿಶೇಷವಾಗಿ ಧನಲಾಭಗಳು ಆಗುವಂಥದ್ದು, ದೂರ ಪ್ರಯಾಣ ಅಥವಾ ವಿದೇಶ ಪ್ರಯಾಣ ಮಾಡುವಂಥ ಅವಕಾಶ, ದೀರ್ಘಕಾಲದಿಂದ ನಿರೀಕ್ಷೆ ಮಾಡ್ತಿದ್ದ ಯಾವುದಾದ್ರು ಕೆಲಸ ಕಾರ್ಯಗಳು ಈ ದಿನ ಪರಿಪೂರ್ಣವಾಗಿ ಅದರಿಂದ ಮನಸ್ಸಿಗೆ ಸಂತೃಪ್ತಿ ಆಗುವಂಥದ್ದು. ಹಾಗಾಗಿ 22, 23 ಸಹ ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನಗಳಾಗಿವೆ. ಆ ಬಳಿಕ 24, 25 ಅಷ್ಟೇನು ಉತ್ತಮ ಇಲ್ಲ.
24, 25ರಲ್ಲಿ ಮನೆಯಲ್ಲೂ ಕಲಹ ಆಗುತ್ತೆ. ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಥವಾ ನೀವು ಕೆಲಸದ ವೃತ್ತಿ ಜಾಗದಲ್ಲಿ ಸಹ ಇಲ್ಲಿ ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ ಸಹ ಕಲಹಗಳು ಆಗುವಂಥದ್ದು. ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರುವಂಥದ್ದು, ಕಣ್ಣು ನೋವು, ಕಿವಿ ನೋವು, ಅದು ಹಲ್ಲು ನೋವು ಅಥವಾ ಇನ್ನಿತರ ಯಾವುದೇ ಈ ಗಂಟಲು ಅಥವಾ ಹೃದಯದ ಭಾಗ ಮುಂತಾದ ಸಂಬಂಧ ಏನಾದರೂ ಅನಾರೋಗ್ಯದ ಚಿಹ್ನೆಗಳು ಕಂಡುಬರುವುದು. ಹಾಗಾಗಿ ಆರೋಗ್ಯದ ಸೂಕ್ತ ತಪಾಸಣೆ ಮಾಡಿ ಔಷಧೋಪಚಾರ ಚಿಕಿತ್ಸೆಯನ್ನು ಮಾಡಬೇಕು. ಜೊತೆಗೆ ಕಲಹದ ವಾತಾವರಣ ಬರುವ ಕಾರಣ ಮಾತು ಬಲ್ಲವನಿಗೆ ಜಗಳವಿಲ್ಲವೆಂಬಂತೆ ಮಾತನ್ನು ತೂಕವಾಗಿ ಆಡಬೇಕಾಗುತ್ತೆ 24, 25ರಲ್ಲಿ. ಇನ್ನು 26, 27 ಗಮನಿಸಿದಾಗ ಈ 26, 27 ಆರೋಗ್ಯ ವಿಚಾರ, ಮನಸ್ಸಿನ ವಿಚಾರ ಪರವಾಗಿಲ್ಲ. ಹಣಕಾಸಿನ ವಿಚಾರ ಅಷ್ಟು ಉತ್ತಮ ಇಲ್ಲ. ಹಣಕಾಸಿನ ವಿಚಾರ ಖರ್ಚುಗಳು ಜಾಸ್ತಿ ಬರುತ್ತೆ. ವಿಪರೀತ ಖರ್ಚು, ದುಂದು ವೆಚ್ಚದ ಖರ್ಚು ಅಥವಾ ಅನಿರೀಕ್ಷಿತ ಖರ್ಚು ಇತ್ಯಾದಿ ನಾನಾ ಮೂಲಗಳಿಂದ ಹಣ ಖರ್ಚಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕೆಲವೊಮ್ಮೆ ಕೆಲವೊಬ್ಬರಿಗೆ ಮಾತಿನ ಚಕಮಕಿ ಮನೆಯ ಸದಸ್ಯರಲ್ಲಿ ಅಷ್ಟೇ ಬರ್ಬೋದಾಗಿದೆ. ಮನೆಯ ಸದಸ್ಯರಲ್ಲಿ ಮಾತಿನ ಚಕಮಕಿ ಬರ್ಬೋದಾಗಿದೆ. ಅದರ ಹೊರತು ಇನ್ನಿತರ ವಿಚಾರ ಏನೂ ಆತಂಕ ಪಡೋದಿಲ್ಲ. ಇನ್ನು 28, 29 ಗಮನಿಸಿದಾಗ ಬಹಳ ಉತ್ತಮ ದಿನ. 28, 29ರಲ್ಲಿ ಕಾರ್ಯಸಿದ್ಧಿ, ಇಷ್ಟಾರ್ಥ ಸಿದ್ಧಿ, ಅನೇಕ ರೀತಿಯ ಪ್ರಯೋಜನಗಳು ಆಗುವಂಥದ್ದು. ಬಂಧುಗಳ ಜೊತೆಗೆ ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು. ಉದ್ಯೋಗಿಗಳಿಗೆ, ಉದ್ಯಮ ನಡೆಸೋರಿಗೆ, ಇಂಡಸ್ಟ್ರಿ, ಕೈಗಾರಿಕೆ, ಕೃಷಿ ಚಟುವಟಿಕೆ ಮಾಡೋರಿಗೆ ಅವರವರ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬಂದು ಹೆಚ್ಚಿನ ಬೆಲೆ ಬಂದು ನಿಮಗೆ ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಎರಡು ರೀತಿಯ ಲಾಭಗಳು 28, 29ರಲ್ಲಿ ಆಗಲಿವೆ. ವಿದ್ಯಾರ್ಥಿಗಳಿಗೂ ಮಹಿಳೆಯರು, ಗೃಹಿಣಿಯರಿಗೂ ಸಹ ಶುಭವಿದೆ. ಇನ್ನು ಕೊನೆಯ ದಿನಗಳು 30, 31, 30, 31 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಆಗಸ್ಟ್ನ ಕೊನೆಯ 2 ದಿನಗಳಲ್ಲಿ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ನಾನಾ ಮೂಲಕ ಲಾಭಗಳು ಬರುತ್ತದೆ. ಹಿಂದೆ ಯಾವುದೇ ನಿಮಗೆ ಬರಬೇಕಾಗಿದ್ದ ಹಣಗಳು ಈಗ ಬಂದು ಕೈ ಸೇರುವಂಥದ್ದು, ಅಥವಾ ನೀವು ಆಸೆ ಬಿಟ್ಟಿದ್ದರೂ ಆ ಒಂದು ಹಣ ನಿಮಗೆ ಈ ದಿನ ಬಂದು ಕೈ ಸೇರುವಂಥದ್ದು. ಅನೇಕ ರೀತಿಯ ನಿಮಗೆ ಈ ಉದ್ಯೋಗದಲ್ಲಿ, ವೃತ್ತಿಯಲ್ಲಿ, ವ್ಯಾಪಾರದಲ್ಲಿ ನಾನಾ ಮೂಲಗಳಿಂದ ಲಾಭ, ಆದಾಯ ಇದೆ. ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆಗಳಾಗುತ್ತವೆ. ವಿದ್ಯಾರ್ಥಿ, ಯುವಕ, ಯುವಕರು ಸಹ ಶುಭ ಫಲಗಳನ್ನು ನಿರೀಕ್ಷೆ ಮಾಡುವುದು. ಮಹಿಳೆಯರು, ಗೃಹಿಣಿಯರು ಸಹ ಈ ತಿಂಗಳ ಕೊನೆಯ ದಿನ 30, 31 ಉತ್ತಮ ಫಲವನ್ನು ನೀಡುವಂಥ ದಿನಗಳಾಗಿವೆ. ಇವೆಲ್ಲವೂ ಕನ್ಯಾ ರಾಶಿಗೆ ಆಗಸ್ಟ್ ತಿಂಗಳ ಒಂದು ಸಂಕ್ಷಿಪ್ತವಾದ ದಿನಾಂಕಗಳಿಗೆ ಅಥವಾ ಡೇಟ್ಗಳಿಗೆ ಅನುಗುಣವಾದ ಚಂದ್ರಬಲದ ವಿಶೇಷ ಫಲವನ್ನು ಹೇಳಿದ್ದೇನೆ. ಈ ಕನ್ಯಾ ರಾಶಿಯವರು ಆಗಸ್ಟ್ ತಿಂಗಳಲ್ಲಿ ಬಳಸುವಂಥ, ನಿರಂತರವಾಗಿ ಬಳಸುವಂಥ ಬಣ್ಣಗಳಂದರೆ ಎಲ್ಲೋ ಅಥವಾ ಹಳದಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸೋದ್ರ ಜೊತೆಗೆ ಸಂಖ್ಯೆ 3 ಅಥವಾ ನಂಬರ್ 3ಯನ್ನು ತಿಂಗಳ ಪೂರ್ತಿ ಬಳಸ್ಬೋದು. ಇನ್ನು ವೈಟ್ ಅಥವಾ ಬಿಳಿ ಬಣ್ಣ ಸಹ ತಿಂಗಳ ಪೂರ್ತಿ ಬಳಸ್ಬೋದು, ಅಥವಾ ಸಂಖ್ಯೆ 6 ಅಥವಾ ನಂಬರ್ 6 ಅನ್ನು ಸಹ ನೀವು ತಿಂಗಳ ಪೂರ್ತಿ ಬಳಸ್ಬೋದು. ಇನ್ನು ಸೂರ್ಯನ ಅನುಗ್ರಹ ನಿಮಗೆ 16ರವರೆಗೆ ಇರುತ್ತೆ. ಹಾಗಾಗಿ 16ರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ 1, ಅದನ್ನು ಸಂಖ್ಯೆ 1 ಅಥವಾ ನಂಬರ್ 1ನ್ನು 16ರವರೆಗೆ ಬಳಸ್ಕೊಳ್ಬೋದಾಗಿದೆ. ಆಗಲೇ ಹೇಳಿದ್ದೇನೆ, ಚಂದ್ರ ಅನುಗ್ರಹ ಇರುವಂಥ ದಿನಾಂಕಗಳು, ಚಂದ್ರ ಅನುಗ್ರಹ ಇರುವಂಥ ದಿನಾಂಕಗಳು 18 ದಿನಾಂಕಗಳು ಬಂದಿವೆ. ಅಂಥ ಚಂದ್ರ ಅನುಗ್ರಹ ಇರುವಂಥ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2 ನಂಬರ್ 2 ಅನ್ನು ಸಹ ಆವಾಗ ಬಳಸ್ಕೊಳ್ಬೋದಾಗಿದೆ. ಇನ್ನು ನಿಮಗೆ ಇರತಕ್ಕಂಥ ಕೆಲವು ಗ್ರಹಗಳ ದೋಷ, ಉದಾಹರಣೆಗೆ ಮಂಗಳ, ಬುಧ, ರಾಹು, ಕೇತುಗಳು ಅಂತ ಹೇಳಿದ್ದೇನೆ, ಅವುಗಳು ವಿರುದ್ಧವಾಗಿರ್ತಾರೆ. ಆ ದೋಷ ನಿವಾರಣೆಗೆ ಏನು ಮಾಡಬೇಕಂದ್ರೆ ನೀವು ವಿಶೇಷವಾಗಿ ಗಣೇಶ, ಸುಬ್ರಹ್ಮಣ್ಯ, ದುರ್ಗಾದಿತ್ಯ ಅಮ್ಮನವರು ಅಥವಾ ವಿಷ್ಣು ಅಥವಾ ನಾರಾಯಣನ ಯಾವುದೇ ರೂಪದಲ್ಲಿ ಅಥವಾ ವೆಂಕಟೇಶ್ವರ, ಗೋವಿಂದ, ರಂಗನಾಥ ಸ್ವರೂಪದಲ್ಲಿ ಭಕ್ತಿ ಮಾಡುವಂಥದ್ದು, ಈಶ್ವರ ಅಥವಾ ಶಿವನ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಭಕ್ತಿ, ನವಗ್ರಹಗಳ ಸ್ತೋತ್ರವನ್ನು ಪಠನೆ ಮಾಡುವಂಥದ್ದು ಇತ್ಯಾದಿ ಯಾವುದೇ ಒಂದು ಸರಳವಾದ ದೇವತಾ ಭಕ್ತಿಯನ್ನು ಅಥವಾ ನವಗ್ರಹಗಳ ಭಕ್ತಿಯನ್ನು ಮಾಡ್ತಾ ಬನ್ನಿ. ಅನುಕೂಲತೆ, ಹಣದ ಒಂದು ಉತ್ತಮವಾದ ವ್ಯವಸ್ಥೆ ಇದ್ದರೂ ಆವಾಗವಾಗ ದಾನ ಧರ್ಮಗಳನ್ನು ಮಾಡುವಂಥದ್ದು. ಶ್ರಾವಣ ಮಾಸದಲ್ಲಿ ಬರುವಂಥ ನಾಗರ ಪಂಚಮಿ ಅಥವಾ ವರಮಹಾಲಕ್ಷ್ಮಿ ಹಬ್ಬ ಆಗ್ಬೋದು, ಅಥವಾ ಇನ್ನಿತರ ಯಾವುದೇ ಬರುವಂಥ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಪೂಜೆ ಪ್ರಾರ್ಥನೆಗಳನ್ನು ನಿಮ್ಮ ಇಷ್ಟದಂತೆ ಮಾಡಿಕೊಳ್ಳಿ. ಜೊತೆಗೆ ಈ ಶ್ರಾವಣದ ಶನಿವಾರದಲ್ಲಿ ವಿಶೇಷವಾದ ದಾನ ಧರ್ಮಗಳನ್ನು ಮಾಡಲಿಕ್ಕೆ ಸರ್ವಶ್ರೇಷ್ಠ. ಆ ದಿನ ಅನಾಥರಿಗೆ, ಬಡಬಗ್ಗರಿಗೆ, ನಿರ್ಗತಿಕರಿಗೆ ಅಥವಾ ಆಶ್ರಮಗಳಿಗೆ, ಸೇವಾ ಸಂಸ್ಥೆಗಳಿಗೆ ದಾನ ಧರ್ಮ ಸಹ ಮಾಡೋದ್ರಿಂದ ಶ್ರಾವಣ ಮಾಸದಲ್ಲಿ ಅಧಿಕ ಅಧಿಕ ಪುಣ್ಯ ನಿಮಗೆ ಸಂಚಯ ಆಗುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಹೆಚ್ಚಿನ ಆತಂಕವನ್ನು ಪಡಬೇಕಾಗಿಲ್ಲ. ವಿಶೇಷವಾಗಿ ರವಿ ಅನುಗ್ರಹ ಆರಂಭದ 1-2 ವಾರಗಳಿರುತ್ತವೆ. ಆ ಬಳಿಕ ನಿಮಗೆ ಗುರು ಶುಕ್ರರ ರಕ್ಷಣೆ ಇರುತ್ತೆ. ಈಗ ಶನಿ ಮಹಾರಾಜರು ವಕ್ರಗತಿಯಲ್ಲಿರುವ ಕಾರಣ ಹೆಚ್ಚಿನ ನಿಮಗೆ ಲಾಭವನ್ನು ಕೊಡಿದರೆ ಯಾವುದೇ ರೀತಿ ಅವರಿಂದ ತೊಂದರೆಗಳು ಬರೋದಿಲ್ಲ. ಹಾಗಾಗಿ ಆ ಶ್ರಾವಣ ಮಾಸವು ಈ ಕನ್ಯಾ ರಾಶಿಯವರಿಗೆ ಯಶಸ್ಸನ್ನು, ಕೀರ್ತಿಯನ್ನು, ಜಯಲಾಭವನ್ನು ತಂದುಕೊಡಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.